ಮನಃಶಾಸ್ತ್ರದಲ್ಲಿ ಆ, ಬುದ್ಧಿವಂತಿಕೆ ಅನ್ನೋದನ್ನ ತುಂಬಾ ಆಳವಾಗಿ ಅಧ್ಯಯನ ಮಾಡ್ತಾರೆ. ಇಂಟೆಲಿಜೆನ್ಸ್ ಅನ್ನೋದ್ರ ಮೇಲೆ ಬಹಳಷ್ಟು ಚರ್ಚೆಗಳು, ವಿಮರ್ಶೆಗಳು, ಅಧ್ಯಯನಗಳು ಎಲ್ಲ ನಡೆದಿದೆ. ಅದರಲ್ಲಿ ಹಲವಾರು ಜನ ಬುದ್ಧಿವಂತಿಕೆಯನ್ನ ಹಲವಾರು ರೀತಿಯಲ್ಲಿ ಅದನ್ನ ವಿವರಣೆ ಕೊಡ್ತಾರೆ. ಆದರೆ ಇತ್ತೀಚೆಗೆ ಅಂದ್ರೆ ಸುಮಾರೊಂದು ಆ ಹತ್ತೊಂಬತ್ ನೂರ ತೊಂಬತ್ತರ ನಂತರ ಅಥವಾ ಎರಡು ಸಾವಿರದ ಇಸ್ ಇಸ್ವಿಯ ಸುಮಾರು ಆಸ್ಪಾಸಲ್ಲಿ ಈ ಬುದ್ಧಿವಂತಿಕೆಯನ್ನ ಒಂದು ಸ್ವಲ್ಪ ವಿಭಿನ್ನವಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಅದನ್ನ ಇಮೋಷನಲ್ ಇಂಟೆಲಿಜೆನ್ಸ್ ಅಂತ ಕರೀತಾರೆ, ಭಾವನಾತ್ಮಕ ಬುದ್ಧಿವಂತಿಕೆ ಅಂತ. ಬುದ್ಧಿವಂತಿಕೆ ಅಂದ್ರೆ ನಾವ್ ಅರ್ಥ ಮಾಡ್ಕೊಂಡಿದ್ದು ಎಷ್ಟು ವಿಚಾರ ತಿಳ್ಕೊಂಡಿದ್ದಾನೆ ಒಬ್ಬ ವ್ಯಕ್ತಿ, ಅಥವಾ ಎಷ್ಟು ಅಂಕ ಬಂದಿದೆ ಪರೀಕ್ಷೆಗಳಲ್ಲಿ, ಅಥವಾ ಎಷ್ಟು ಆ ಪುಸ್ತಕ ಬರೆದಿದ್ದಾನೆ, ಈ ರೀತಿ ಕೇವಲ ಅಧ್ಯಯನದ ದೃಷ್ಟಿಯಲ್ಲಿ ಮಾತ್ರ ನಾವು ಆ ಬುದ್ಧಿವಂತಿಕೆಯನ್ನ ಅರ್ಥ ಮಾಡ್ಕೊಂಡಿದ್ದೇವೆ. ಆದ್ರೆ ಮನಃಶಾಸ್ತ್ರದ ಪ್ರಕಾರ ಬುದ್ಧಿವಂತಿಕೆ ಕೇವಲ ಅಷ್ಟೇ ಅಲ್ಲ. ಬುದ್ಧಿವಂತಿಕೆ ಯಾವಾಗ ಬರುತ್ತೆ ಅಂತಂದ್ರೆ ಭಾವನಾತ್ಮಕವಾಗಿ ಒಬ್ಬ ವ್ಯಕ್ತಿ ಅರ್ಥ ಮಾಡ್ಕೊಂಡಾಗ ಅದರಲ್ಲಿ ಭಾವನಾತ್ಮಕ ಬುದ್ಧಿವಂತಿಕೆ, ಇಮೋಷನಲ್ ಇಂಟೆಲಿಜೆನ್ಸ್ ಅಂತ ಅದನ್ನ ಕರೀತಾರೆ. ಈ ಇಮೋಷನಲ್ ಇಂಟೆಲಿಜೆನ್ಸ್ ಅಂತಂದ್ರೆ ಏನು ಅಂತ ಹೇಳಿ ಹಲವಾರು ಜನ ಅದನ್ನ ಅಧ್ಯಯನ ಮಾಡಿದ್ದಾರೆ. ಆದ್ರೆ ಇದಕ್ಕೆ ನಮ್ಮ ಭಾರತೀಯ ಮನಃಶಾಸ್ತ್ರದಲ್ಲಿ ಒಂದು ವಿಭಿನ್ನವಾದ ಸ್ಥಾನ ಇದೆ. ಮೊದಲಿಗೆ ನಾವು ಭಾವನಾತ್ಮಕ ಬುದ್ಧಿವಂತಿಕೆ ಅಂದ್ರೆ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಇಮೋಷನಲ್ ಇಂಟೆಲಿಜೆನ್ಸ್ ಅಂತಂದ್ರೆ ಅದು ಇನ್ನೊಬ್ಬ ವ್ಯಕ್ತಿಯ ಮನಸ್ಸಲ್ಲಿ ಅಥವಾ ಅವರ ಭಾವನೆಗಳು ಹೇಗಿದೆ ಅಂತ ನನಗೆ ಅರ್ಥ ಆಗ್ಬೇಕು, ಅದನ್ನ ಭಾವನಾತ್ಮಕ ಬುದ್ಧಿವಂತಿಕೆ ಅಂತ ಕರೀತಾರೆ. ಉದಾಹರಣೆಗೆ ಎದುರಿಗಿರೋ ವ್ಯಕ್ತಿ ಒಂದು ಚೇರ್ನಲ್ಲಿ ಸ್ವಲ್ಪ ಮುಖವನ್ನ ಚಿಕ್ಕದ್ ಮಾಡ್ಕೊಂಡು ಬೆಂಡ್ ಮಾಡ್ಕೊಂಡು ಕೂತಿದ್ದಾರೆ ಅಂತಂದ್ರೆ ಅವ್ರನ್ನ ನೋಡಿದ ಕೂಡ್ಲೆ ನನ್ಗೇನ್ ಅನ್ನಿಸ್ತು, ಓ ಈ ವ್ಯಕ್ತಿ ಯಾಕೋ ದುಃಖದಲ್ಲಿದ್ದಾರೆ ಅಂತ ಅನ್ನಿಸ್ತು. ಮತ್ತೆ ಹೋಗಿ ಅವ್ರನ್ನ ಕೇಳಿದೆ, ಯಾಕೆ ಬೇಜಾರಾಗಿದ್ದೀರಾ, ಏನ್ ಸಮಾಚಾರ ಅಂತ. ಆಗ ಅವ್ರು ಹೇಳಿದ್ರು, ಇಲ್ಲ ಈ ರೀತಿ ನನ್ಗೆ ಯಾವ್ದೋ ಒಂದು ಇನ್ವೆಸ್ಟ್ಮೆಂಟ್ ಹಾಕಿದ್ದೆ, ಅದರಲ್ಲಿ ನನ್ಗೆ ಸ್ವಲ್ಪ ಲಾಸ್ ಆಯ್ತು ಅಂತ ಹೇಳಿ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತಾರೆ. ಆಗ ಅವರ ಭಾವನೆಗೆ ನಾನು ಹೇಗೆ ಸ್ಪಂದಿಸ್ತೀನಿ, ಅವರ ಭಾವನೆಗಳನ್ನ ನಾನು ಹೇಗೆ ಅರ್ಥ ಮಾಡ್ಕೊಳ್ತೀನಿ ಅನ್ನೋದು ನನ್ನ ಭಾವನಾತ್ಮಕ ಬುದ್ಧಿವಂತಿಕೆಯನ್ನ ಅವಲಂಬಿಸಿರುತ್ತೆ. ಹಾಗಾಗಿ ಭಾವನಾತ್ಮಕ ಬುದ್ಧಿವಂತಿಕೆ ಅಂತಂದ್ರೆ, ಇಮೋಷನಲ್ ಇಂಟೆಲಿಜೆನ್ಸ್ ಅಂತಂದ್ರೆ ಇನ್ನೊಬ್ಬ ವ್ಯಕ್ತಿಯ ಭಾವನೆಗಳನ್ನ ನಾನು ಅರ್ಥ ಮಾಡ್ಕೊಳ್ಳುವಂಥ ನನಗಿರುವಂತ ಒಂದು ಸಾಮರ್ಥ್ಯ, ಇದನ್ನ ಇಮೋಷನಲ್ ಇಂಟೆಲಿಜೆನ್ಸ್ ಅಂತ ಕರೀತಾರೆ. ಈಗ ಇದಕ್ಕೆ ನಮ್ಮ ಭಾರತೀಯ ಮನಃಶಾಸ್ತ್ರದಲ್ಲಿ ಯಾವ ರೀತಿಯ ವಿಶ್ಲೇಷಣೆ ಕೊಡ್ತಾರೆ ಅಂತಂದ್ರೆ, ಈಗ ಒಬ್ಬ ವ್ಯಕ್ತಿಯ ಮನಸ್ಸಿನಲ್ಲಿ ಅಥವಾ ಅವನ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಬೇಕಾದ್ರೆ ನಾವು ಅವರ ಸ್ಥಾನದಲ್ಲಿ ನಿಂತು ಯೋಚನೆ ಮಾಡಿದಾಗ ಮಾತ್ರ ಅರ್ಥ ಆಗೋದು, ಇಲ್ಲ ಅಂದ್ರೆ ನಮಗದು ಅರ್ಥ ಆಗೋದಿಲ್ಲ.
ಆದ್ರೆ ಇದನ್ನ ಇನ್ನೊಂಚೂರು ಆಳವಾಗಿ ನೋಡಿದಾಗ ನಮಗೆ ಗೊತ್ತಾಗೋದು, ಒಬ್ಬ ವ್ಯಕ್ತಿಯ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಬೇಕಾದ್ರೆ ನಾನು ಕೇವಲ ಅವರ ಸ್ಥಾನದಲ್ಲಿ ನಿಂತು ಯೋಚನೆ ಮಾಡಿದ್ರೆ ಸಾಕಾಗೋದಿಲ್ಲ. ಆ ವ್ಯಕ್ತಿಗೆ ಏನು ಅನುಭವ ಆಗ್ತಾ ಇದೆ ಅಂಥ ಅನುಭವ ನನಗೂ ಆಗಿರ್ಬೇಕು, ಅಥವಾ ಅದರ ಜ್ಞಾನನಾದ್ರೂ ಇರ್ಬೇಕು. ಉದಾಹರಣೆಗೆ ಆ ವ್ಯಕ್ತಿ ನಾನು ಲಾಸ್ ಮಾಡ್ಕೊಂಡಿದ್ದೇನೆ ದುಡ್ಡನ್ನ ಅಂತ ಹೇಳಿದಾಗ ನನಗೆ ದುಡ್ಡು ಅಂದ್ರೇನು, ಇನ್ವೆಸ್ಟ್ಮೆಂಟ್ ಅಂದ್ರೇನು, ಅಥವಾ ಲಾಸ್ ಆಗೋದು ಅಂದ್ರೇನು ಅನ್ನೋದೇ ಗೊತ್ತಿಲ್ಲದೆ ಹೋದ್ರೆ ಆಗ ವ್ಯಕ್ತಿ ಹೇಳಿದ್ದಕ್ಕೆ ನಾನು ಹೆಚ್ಚು ಸ್ಪಂದಿಸ್ಲಿಕ್ಕೆ ಆಗೋದಿಲ್ಲ. ನನಗೆ ಆ ವ್ಯಕ್ತಿ ಹೇಳಿದ್ದಕ್ಕೆ ಸ್ಪಂದಿಸ್ಬೇಕಾದ್ರೆ ನನಗೆ ಅದರ ಅನುಭವ ಒಂದಿಷ್ಟಾದ್ರೂ ಇರ್ಬೇಕು. ಅನುಭವನೇ ಇಲ್ಲದೆ ಹೋದ್ರೆ ಆಗ ನಾವು ಇನ್ನೊಬ್ಬರ ಭಾವನೆಗೆ ಸ್ಪಂದಿಸ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಈ ವಿಚಾರವನ್ನ ನಮಗೆ ಭಾರತೀಯ ಮನಃಶಾಸ್ತ್ರ ತುಂಬಾ ಮುಖ್ಯವಾಗಿ ಹೇಳುತ್ತೆ. ಅಂತೂ ಇದ್ ಇದರ ಅಭಿಪ್ರಾಯ ಏನು ಅಂತ ಕೇಳಿದ್ರೆ, ನಾವು ಇನ್ನೊಬ್ಬರ ಕಷ್ಟವನ್ನ ಅಥವಾ ಇನ್ನೊಬ್ಬರ ಸನ್ನಿವೇಶವನ್ನ, ಅವರ ಪರಿಸ್ಥಿತಿಯನ್ನ ಅರ್ಥ ಮಾಡ್ಕೊಳ್ಬೇಕಾದ್ರೆ ನಮಗೂ ಅಂಥದೇ ಒಂದು ಅನುಭವ ಇರ್ಬೇಕು ಜೀವನದಲ್ಲಿ. ನಮಗೆ ಜೀವನದಲ್ಲಿ ಅನುಭವ ಇಲ್ಲ ಅಂತಾದ್ರೆ ನಮಗೆ ಆ ವ್ಯಕ್ತಿಯ ಅನುಭವ ಅರ್ ಅಷ್ಟಾಗಿ ಅರ್ಥ ಮಾಡ್ಕೊಳ್ಳಿಕ್ ಸಾಧ್ಯ ಇಲ್ಲ. ಈಗ ಸಹಜವಾಗಿ ಎಲ್ರಿಗೂ ಬರುವಂತ ಒಂದು ಪ್ರಶ್ನೆ, ಅಲ್ಲ ಅವರು ಏನೇನೋ ಜೀವನದಲ್ಲಿ ಅನುಭವ ಆಗಿರುತ್ತೆ, ಎಲ್ಲವೂ ನನಗೂ ಆಗಿರ್ಬೇಕು ಅಂತಂದ್ರೆ ಹೇಗ್ ಸಾಧ್ಯ? ನಾನು ಕೇವಲ ಮೂವತ್ತು ವರ್ಷದವನಾಗಿರ್ತೇನೆ, ಇನ್ನೊಬ್ರು ಯಾರೋ ಅರವತ್ತು ವರ್ಷದವ್ರು ಇರ್ತಾರೆ, ನನಗೆ ಅಷ್ಟೂ ಜೀವನದ ಅನುಭವ ಹೇಗ್ ಬರಕ್ ಸಾಧ್ಯ ಅಂತ ಕೇಳಿದ್ರೆ, ಇಲ್ಲಿ ಜೀವನ ಅನುಭವ ಅಂತಂದ್ರೆ ಅವರು ಯಾವ್ಯಾವ ಸನ್ನಿವೇಶದಲ್ಲಿದ್ರು, ಯಾವ್ಯಾವ ಪರಿಸ್ಥಿತಿನಲ್ಲಿದ್ರು ಅದೆಲ್ಲಾನು ನಾವು ಅನುಭವಿಸಿರ್ಬೇಕು ಅಂತಲ್ಲ, ಅವರ ಸನ್ನಿವೇಶದ ಒಂದು ಪರಿಚಯನಾದ್ರೂ ನಮ್ಗಿರ್ಬೇಕು. ಅದು ಹಾಗಂದ್ರೆ ಏನು? ಈಗ ಉದಾಹರಣೆಗೆ ಬಡತನ ಅಂದ್ರೆ ಏನು ಅಂತ ಗೊತ್ತಿರ್ಬೇಕು, ಅಥವಾ ಹಸಿವೆ ಅಂದ್ರೆ ಏನು ಅಂತ ಗೊತ್ತಿರ್ಬೇಕು, ಕಷ್ಟ ಅಂದ್ರೇನು, ಸಂತೋಷ ಅಂದ್ರೇನು, ಆನಂದ ಅಂದ್ರೇನು, ಹೀಗೆ ಕೆಲವು ವಿಚಾರಗಳ ಜ್ಞಾನನಾದ್ರೂ ನನಗಿರ್ಬೇಕು. ಹಾಗಾಗಿ ಅನುಭವ ಅನ್ನೋದು ಬಹಳ ಬಹಳ ಮುಖ್ಯವಾಗಿರುವಂತಹ ಒಂದು ವಿಚಾರ ನಮ್ಮ ಭಾರತೀಯ ಮನಃಶಾಸ್ತ್ರ ನಮ್ಗೆ ತಿಳಿಸ್ಕೊಡುವಂಥದ್ದು. ಹಾಗಾಗಿ ಹಿಂದಿನ ಕಾಲದಲ್ಲಿ ಹೇಳ್ತಾ ಇದ್ದಿದ್ದು, ಆ ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತ ಹೇಳಿ ಒಂದು ಗಾದೆ ಮಾತೆ ಕನ್ನಡದಲ್ಲಿದೆ. ನಾವು ಎಷ್ಟು ದೇಶವನ್ನ ಸುತ್ತಿ ನೋಡಿ, ಕೋಶವನ್ನ ಓದಿ ನೋಡಿ ತಿಳ್ಕೊಳ್ತೀವೋ ಅಷ್ಟು ನಮ್ಮ ಜೀವನದಲ್ಲಿ ಆ ನಮ್ಮ ಅನುಭವವನ್ನ, ಜ್ಞಾನವನ್ನ ಅದು ತಂದುಕೊಡುತ್ತೆ. ಹಾಗಾಗಿ ನಮಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಭಾವನಾತ್ಮಕ ಬುದ್ಧಿವಂತಿಕೆಗೆ ಅಥವಾ ಬೇರೆಯವರ ಮನಸ್ಥಿತಿಯನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಬೇಕಾಗಿರುವಂತಹ ಒಂದು ಅಂಶ ಅದು ಅನುಭವ. ಆ ಅನುಭವಕ್ಕೆ ನಮ್ಮ ಹಿಂದಿನವರು ಬಹಳ ಪ್ರಾಮುಖ್ಯತೆಯನ್ನ ಕೊಡ್ತಾ ಇದ್ರು. ಆ ಕಾರಣದಿಂದಲೇನೆ ಹಿಂದಿನ ಕಾಲದಲ್ಲಿ ಯಾವ್ದಾದ್ರೂ ಒಂದು ಮದ್ವೆ ಸಮಾರಂಭಗಳಿದ್ರೆ ಅಥವಾ ಇನ್ನೇನಾದ್ರೂ ಬೇರೆಯವರ ಮನೆ ಕಾರ್ಯಕ್ರಮಗಳಿದ್ರೆ ನಮ್ಮ ಮನೆಯಿಂದ ಮನ ಜನರನ್ನ ಕಳಿಸ್ತಾ ಇದ್ರು. ನೀನು ಹೋಗು, ಅವ್ರಿಗೇನ್ ಬೇಕೋ ಸಹಾಯ ಮಾಡ್ಕೊಂಡ್ ಬಾ ಹೋಗು, ಅಥವಾ ಅವ್ರದ್ದೇನು ವಿಚಾರ ಇದೆ ತಿಳ್ಕೊಂಡ್ ಬಾ ಹೋಗು ಅಂತ ಹೇಳಿ ನಮ್ಮನ್ನ ಹೆಚ್ಚು ಹೊರಗಿನ ಅನುಭವಕ್ಕೆ ಹಚ್ಚಿಸ್ತಾ ಇದ್ರು. ಎಕ್ಸ್ಪೀರಿಯನ್ಸ್ ಮಾಡ್ಲಿಕ್ಕೆ ನಮಗೆ ಅವಕಾಶವನ್ನ ಮಾಡ್ಕೊಡ್ತಾ ಇದ್ರು. ಹೀಗೆ ಅನುಭವವನ್ನ ಪಡೆದು ಪಡೆದು ಮನುಷ್ಯ ಹೆಚ್ಚು ತಿಳ್ಕೊಳ್ತಾನೆ. ಈ ಅನುಭವಕ್ಕೇನೆ ನಮಗೆ ಹೆಚ್ಚು ಬೆಲೆ ಇರುವಂಥದ್ದು. ಹಾಗಾಗಿ ಭಾವನಾತ್ಮಕ ಬುದ್ಧಿವಂತಿಕೆಗೆ ಮುಖ್ಯವಾಗಿ ಬೇಕಾ ಬೇಕಾಗಿರುವಂಥದ್ದು ಇನ್ನೊಬ್ಬರ ಮನಸ್ಥಿತಿಯನ್ನ ಅರ್ಥ ಮಾಡಿಕೊಳ್ಳುವಂಥ ಒಂದು ಶಕ್ತಿ, ಸಾಮರ್ಥ್ಯ. ಅದಕ್ಕೆ ಪೂರಕವಾಗಿ ಬೇಕಾಗಿರುವಂಥದ್ದು ಅನುಭವ. ಈ ಅನುಭವವನ್ನೇ ನಾವು ಜೀವನದಲ್ಲಿ ಆದಷ್ಟು ಗಳಿಸ್ತಾ ಹೋಗ್ಬೇಕು. ಯಾರನ್ನ ಶ್ರೀಮಂತ ಅಂತ ಕರಿಬೇಕು ಅಂತ ಕೇಳಿದ್ರೆ, ಯಾವ ವ್ಯಕ್ತಿ ಹತ್ರ ಹೆಚ್ಚು ದುಡ್ಡಿದೆ ಅವನು ಶ್ರೀಮಂತ ಅಲ್ಲ. ಯಾವ ವ್ಯಕ್ತಿಯಲ್ಲಿ ಹೆಚ್ಚು ಅನುಭವ ಇದೆ, ಯಾವ ವ್ಯಕ್ತಿಗೆ ಹೆಚ್ಚು ವಿಚಾರಗಳ ಪರಿಚಯ ಇದೆ, ಅವನನ್ನೇ ನಾವು ಅಥವಾ ಅವಳನ್ನೇ ನಾವು ಶ್ರೀಮಂತರು ಅಂತ ಕರಿಬೇಕು. ಇದರಿಂದ ನಾವು ಪಾಸಿಟಿವ್ ಜೀವನ ಮಾಡ್ಲಿಕ್ಕೆ ಬಹಳ ಉಪಯೋಗ ಆಗುತ್ತೆ.